ಸಂಘಟನೆಗಳು ಒಕ್ಕೂಟ ಕರ್ನಾಟಕ ರಾಜ್ಯ ಹಲವಾರು ನಮ್ಮ ಜನಾಂಗದ ಸಂಘಟನೆಗಳು, ನಮ್ಮ ಜನಾಂಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಂಘಟನೆಗಳನ್ನು ನಾವು ಒಂದು ಸಮಾವೇಶ ಮಾಡೋಕ್ಕೋಸ್ಕರ ಒಂದು ಸಭೆಯನ್ನು ನಾವು ಪೂರ್ವಭಾವಿ ಸಭೆಯನ್ನು ನಾವು ಲೀಡ್ಕರ್ ಏನು ಭವನ ಅದಲ್ಲ ಅಲ್ಲಿ ನಾವು ಕರಿತಾ ಇದ್ದೀವಿ.
ಎಸ್ ಸರ್.
ಅದಕ್ಕೆ ಎಲ್ಲ ಸಂಘಟನೆಯಲ್ಲಿರ್ತಕ್ಕಂಥ ಅತ್ಯಂತ ಪ್ರಮುಖರು, ಅಧ್ಯಕ್ಷರು, ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸ್ತಾರೆ ಅಂತೇಳಿ ಭಾವಿಸ್ತೇನೆ. ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ವಿನಂತಿ ಮಾಡ್ತೇನೆ.
ಒಂಬತ್ತನೇ ತಾರೀಕು ಸರ್, ಹನ್ನೊಂದು ಗಂಟೆಗೆ
ಒಂಬತ್ತನೇ ತಾರೀಕು ನಾವು ಹನ್ನೊಂದು ಗಂಟೆಗೆ ಈ ಸಭೆಯನ್ನು ಕರಿತೇವೆ. ದಯವಿಟ್ಟು ಈ ಸಭೆಗೆ ಆದಿಜಾಂಬವ ಮತ್ತು ಪದಾಧಿಕಾರಿಗಳು ಮತ್ತು ಮಾದಿಗ ಸಂಘದ ಪದಾಧಿಕಾರಿಗಳು ಮತ್ತು
ಮಾದಿಗ
ಪೌರ ಕಾರ್ಮಿಕ
ಪೌರಕಾರ್ಮಿಕ ಸಂಘದ ಪದಾಧಿಕಾರಿಗಳು, ದಂಡೋರ ಸಂಘದ ಪದಾಧಿಕಾರಿಗಳು, ಎಲ್ಲ ಸಂಘದ ನಮ್ಮ ಜನಾಂಗದ ಪದಾಧಿಕಾರಿಗಳು, M R H S ಈ ಸಭೆಗೆ ಆಗಮಿಸ್ಬೇಕಂತೇಳಿ ಸಭೆಯಲ್ಲಿ ಬಂದು ನಾವು ಎಂದು ಏನು ಯಾವಾಗ ಈ ಸ ಏನು ಸಮಾವೇಶ ಮಾಡಬೇಕು ಅಂತಕ್ಕಂಥದ್ದನ್ನು
M R H S
ತೀರ್ಮಾನ ಮಾಡಿ
ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಕಾರಣಕ್ಕಾಗಿ ಇದನ್ನು ಕರಿತೀವಿ.
ಪಕ್ಷಾತೀತವಾಗಿ
ಇದನ್ನು ಪಕ್ಷಾತೀತವಾಗಿ ಮಾಡ್ತಿರ್ತಕ್ಕಂಥ ಕಾರಣಕ್ಕಾಗಿ ದಯವಿಟ್ಟು ಎಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಹಿರಿಯರು, ಮುಖಂಡರು, ಪ್ರಮುಖರು ಎಲ್ಲ ಭಾಗವಹಿಸ್ಬೇಕಂತೇಳಿ, ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ನಿವೃತ್ತ I A S ಅಧಿಕಾರಿಗಳು ಇವರೆಲ್ಲರೂ ಬರಬೇಕಂತೇಳಿ ನಾವು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತೇನೆ.
ಪಕ್ಷದವರು ಕೂಡ ಬರಬೇಕು. ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ಮಾದಿಗರು ಮತ್ತು ಮಾದಿಗರ
ಸಂಬಂಧಿತ
ಓ
ಸಂಬಂಧಿತ ಜಾತಿಗಳು,
ಸಂಬಂಧಿತ ಜಾತಿ.
ಹಾ ಸಂಬಂಧಿತ ಜಾತಿಗಳು
ಮಾಂಗೋ, ಮಾ ಡಕ್ರು ಎಲ್ಲರನ್ನೂ ಸೇರಿಸ್ಕೊಂಡು ಇದು ಎಲ್ಲರಿಗೂ ಸಂಬಂಧಪಟ್ಟಂತ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಯಾರನ್ನು ಬಿಡಬಾರ್ದು ಇದು.
ಎಲ್ಲ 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 ಸಮಾಜದ್ದು
ಒಂಬತ್ತನೇ ತಾರೀಕು ದಿವಸ ನಾವೆಲ್ಲರೂ ನಮ್ಮ ಇಂಪಾರ್ಟೆಂಟ್ ಲೀಡರ್ಸ್ನೆಲ್ಲರನ್ನ ರಾಯಚೂರು ಬೆಂಗಳೂರಿನಲ್ಲಿ ನಾವು ಸಭೆಯನ್ನು ಕರಿತೇವೆ. ಸಭೆಯನ್ನು ಕರೆದು ಎಲ್ಲ ಮುಖಂಡರು, ಇಂಪಾರ್ಟೆಂಟ್ ಮುಖಂಡರು, ಕಾರ್ಯಕರ್ತರು ಇವ್ರನ್ನೆಲ್ಲ ಕರೆದು ಸಂಘಟನೆ ಮಾಡ್ತಕ್ಕಂಥ ಎಲ್ಲ ಸದಸ್ಯರನ್ನ, ಎಲ್ಲ ಸಂಘಟನೆಯಲ್ಲಿರ್ತಕ್ಕಂಥ ಮುಖ್ಯಸ್ಥರನ್ನ ಮತ್ತು ಎಲ್ಲ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನೆಲ್ಲರನ್ನ ಕರೆದು ನಾವು ದಿನಾಂಕನ ಒಂಬತ್ತನೇ ತಾರೀಕಿನ ದಿವಸ ಸಭೆಯನ್ನು ಕರಿತೇವೆ.
ಸಂಘಟನೆ ಸಂಘಟನೆಯ
ಆ ಸಭೆಯಲ್ಲಿ ದಿನಾಂಕನ ನಾವು ಲೀಡ್ಕರ್ ಲೀಡ್ಕರ್ ಭವನ ಇದೆಯಲ್ಲ, ಆ ಲೀಡ್ಕರ್ ಭವನ.
ನಿಗದಿ ಮಾಡ್ತೀವಿ. ಭವನ.